ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ 24 ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ಈಶ್ವರ್ ಭಟ್, 9972230030, 9972230030.
ಹಾಯ್ ಗೆಳೆಯರೇ, ನಾನು ರಮ್ಯಾ. ನನ್ನ ಜೀವನದಲ್ಲಿ ಒಂದು ದಿನ ಅಚಾನಕ್ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಸಿಟಿಯೊಂದರಲ್ಲಿ ವಾಸವಾಗಿದ್ದು ನನಗೆ ಕಲ್ಯಾಣವಾಗಿ 7 ವರ್ಷವಾದರೂ ಸಹಿತ ಮಡಿಲು ತುಂಬಿಲ್ಲ. ಅದಕ್ಕೆ ಕಾರಣವೇನೆಂದರೆ ನನ್ನ ಕರಿಮಣಿ ಮಾಲೀಕ ದುಬೈನಲ್ಲಿ ವಾಸವಾಗಿರುತ್ತಾರೆ. ಅವರು 5-6 ತಿಂಗಳಿಗೊಮ್ಮೆ ಬಂದು ಹೋಗುತ್ತಾರೆ. ಇನ್ನು ನಾನು ನನ್ನ ನೆರೆ ಮನೆಯ ಮಕ್ಕಳನ್ನು ಆಡಿಸುತ್ತಾ ಹಾಗೂ ಹೀಗೋ ಸಮಯವನ್ನು ಕಳೆಯುತ್ತೇನೆ. ನನ್ನ ಮನೆಯಲ್ಲಿ ನನ್ನ ತಾಯಿ ಮತ್ತು ತಮ್ಮನಿದ್ದು ನಾವೆಲ್ಲರೂ ಒಟ್ಟಾಗಿ ಇದ್ದೇವೆ. ನನ್ನ ತಮ್ಮ ಡಿಗ್ರಿಯನ್ನು ಕಲಿಯುತ್ತಿದ್ದು ಅವನಿಗೆ ಸಾಕಷ್ಟು ಜನರು ಸ್ನೇಹಿತರಿದ್ದಾರೆ. ಇನ್ನು ನನ್ನ ನೆರೆಮನೆಯಲ್ಲಿ ಒಂದು ಕುಟುಂಬ ವಾಸವಾಗಿದ್ದು ಆ ಮನೆಯಲ್ಲಿ ಜೀವನ್ ಎಂಬ ಯುವಕ ಇದ್ದಾನೆ. ಇವನು ಸದ್ಯ ಡಿಗ್ರಿ ಮೊದಲನೇ ವರ್ಷದಲ್ಲಿ ಓದುತ್ತಿದ್ದು ಅವನು ನಮ್ಮ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದ. ಇನ್ನು ನಾವು ಕೂಡ ಅಷ್ಟೇ ಅವರ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದೆವು. ಅವನು ನೋಡಲು ಎತ್ತರವಾಗಿದ್ದು ಅವನನ್ನು ಯಾರು ನೋಡಿದರೂ ಸಹಿತ ದೃಷ್ಟಿಯನ್ನು ಬೇರೆ ಕಡೆಗೆ ತಿರುಗಿಸಲು ಆಗುತ್ತಿರಲಿಲ್ಲ. ನೋಡಲು ಒಳ್ಳೆಯ ಸಿನಿಮಾ ನಟರಂತೆ ಇದ್ದ. ಅವನು ಪ್ರತಿದಿನ ಯಾವುದಾದರೂ ಕಾರಣದಿಂದ ನಮ್ಮ ಮನೆಗೆ 2 ಅಥವಾ 3 ಬಾರಿಯಾದರೂ ಬಂದು ಹೋಗುತ್ತಿದ್ದ. ಅಲ್ಲದೆ ಗಂಟೆಗಟ್ಟಲೆ ಇಲ್ಲಿಯೇ ಇರುತ್ತಿದ್ದ. ಇನ್ನು ನನ್ನ ತಮ್ಮನಿಗೂ ಅವನಿಗೂ ಉತ್ತಮ ಸ್ನೇಹವಿತ್ತು. ಮನೆಯಲ್ಲಿಯೇ ಕುಳಿತು ಗೇಮಿಂಗ್, ಕೇರಂ ಹೀಗೆ ಹಲವಾರು ಆಟವನ್ನು ಆಡುತ್ತಿದ್ದರು. ಜೊತೆಗೆ ಅವನು ಕೂಡ ನಮ್ಮೊಡನೆ ಸ್ನೇಹಪೂರ್ವಕವಾಗಿ ವರ್ತಿಸುತ್ತಿದ್ದ. ಹೀಗಾಗಿ ಇವನು ನಮಗೆ ಹತ್ತಿರವಾಗಿದ್ದ. ಇನ್ನು ಅವನು ಕುಳಿತಾಗ ನಾನು ಕೂಡ ಪಕ್ಕದಲ್ಲೇ ಕುಳಿತು ಮಾತನಾಡುತ್ತಿದ್ದೆ. ಆದರೆ ನಮ್ಮ ನಡುವೆ ಸ್ನೇಹವಿದ್ದಿದ್ದರಿಂದ ಅವನು ಯಾವಾಗಲೂ ನನ್ನನ್ನು ಹೆಸರಿಂದಲೇ ಕರೆಯುತ್ತಿದ್ದನು. ಹೀಗಿರಬೇಕಾದರೆ ಒಂದು ದಿನ ನಮ್ಮ ಪಕ್ಕದ ಮನೆಯವರು ತಮ್ಮ ಹತ್ತಿರದ ಸಂಬಂಧಿಗಳ ಮದುವೆಗೆ ಹೋಗುವುದು ಎಂದು ನಿಶ್ಚಯ ಮಾಡಿದ್ದರು. ಆದರೆ ಕಾರಣಾಂತರಗಳಿಂದ ಜೀವನ್ ಮಾತ್ರ ಊರಿಗೆ ಹೋಗಿರಲಿಲ್ಲ. ಇವನು ಕೂಡ ಊರಿಗೆ ಹೋಗಿದ್ದಾನೆ ಎಂದು ನಾವು ಎಂದುಕೊಂಡಿದ್ದರು. ಆದರೆ ಮಾರನೇ ದಿನ ಅಂಗಡಿಗೆ ಹಾಲು ತರಲು ಹೋದಾಗ ಅವನನ್ನು ಕಂಡು ನಾನು ಶಾಕ್ ಆಗಿ ನೀನು ಊರಿಗೆ ಹೋಗಿಲ್ವಾ ಎಂದು ಕೇಳಿದಾಗ ಅವನು ಇಲ್ಲ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ. ನಾನು ನಮ್ಮ ಮನೆಗೆ ಬರೋಕೆ ನಿನಗೆ ಇಷ್ಟ ಇಲ್ಲ ಅಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದೆ. ಆಗ ಅವನು ಹಾಗೇನಿಲ್ಲ ಎಂದು ಹೇಳಿದಾಗ ನಾನು ಊಟಕ್ಕೆಲ್ಲ ಹೇಗೆ ಮಾಡ್ತೀಯಾ ಅಂತ ಕೇಳಿದಾಗ ಹೊರಗೆ ಮಾಡುತ್ತೇನೆ ಅಂತ ಹೇಳಿದ. ಆಗ ನಾನು ಹೊರಗೆ ಬೇಡ, ಮನೆಗೆ ಬರುವಂತೆ ಹೇಳಿದೆ. ಅವನು ಮನೆಗೆ ಬಂದಾಗ ನನ್ನ ತಮ್ಮ ಅವನು ಕುರಿತು, ಇವನು ಚೆನ್ನಾಗಿ ಕಬಡ್ಡಿ ಆಡುತ್ತಾನೆ, 4 ದಿನ ಬಿಟ್ಟು ಕಾಲೇಜಿನಲ್ಲಿ ಟೂರ್ನಮೆಂಟ್ ಇದೆ, ಅದಕ್ಕೆ ಮದುವೆಗೆ ಹೋಗಿಲ್ಲ ಎಂದು ಹೇಳಿದ.
ನಾನು ಕೇಳಿದಾಗ ಅವನು ಹೌದು ಅಂತ ಹೇಳಿದ. ಈ ಹೊತ್ತಿನಲ್ಲಿ ನನ್ನ ತಮ್ಮ ಸುಮ್ಮನಿರದೆ, ರಮ್ಯನಿಗೂ ಕೂಡ ಕಬಡ್ಡಿ ಚೆನ್ನಾಗಿ ಗೊತ್ತು, ಒಂದಿಷ್ಟು ದಿನ ತಮ್ಮ ಕಾಲೇಜು ತಂಡದವನ್ನು ಮುನ್ನಡೆಸಿದ್ದರು ಎಂದು ಹೇಳಿದ. ಆಗ ಅವನು, ಹಾಗಿದ್ದರೆ ನನಗೆ ಕೆಲವು ತಂತ್ರಗಳನ್ನು ಹೇಳಿಕೊಟ್ಟರೆ ನನಗೆ ಸಹಾಯ ಆಗುತ್ತೆ, ಈ ಬಾರಿ ಕಪ್ ಗೆಲ್ಲಬೇಕು ಎಂದು ನನ್ನ ತಂಡದವರು ಪ್ರಯತ್ನ ಪಡುತ್ತಿದ್ದೇವೆ ಅಂತ ಹೇಳಿದ. ಆಗ ನಾನು, ಇಲ್ಲ ಆಗುವುದಿಲ್ಲ, ಇವನ ಮಾತು ಕೇಳಬೇಡ ಎಂದು ಹೇಳಿದ. ಕೂಡಲೇ ನನ್ನ ತಮ್ಮ ಅವನಿಗೆ ನನ್ನ ಹಳೆಯ ಫೋಟೋಗಳನ್ನು ತೋರಿಸಿದ. ಅವನು ತೋರಿಸಿದ ಮೇಲೆ ನಾನು ಕೂಡ ಕಬಡ್ಡಿ ಆಡುತ್ತಿದ್ದೆ ಎಂದು ಒಪ್ಪಿಕೊಂಡೆ. ಅವನು ಇವಾಗ ಹೇಳಿಕೊಡು ಅಂತ ಕೇಳಿದಾಗ ನಾನು, ಇವಾಗ ಆಗೋಲ್ಲ, ಹೇಗಿದ್ದರೂ ನಿಮ್ಮ ಮನೆಯ ಹಾಲು ದೊಡ್ಡದಿದೆ, ಅಲ್ಲಿ ಯಾರೂ ಇಲ್ಲ, ನಾನು ಅಲ್ಲಿಗೆ ಸಾಯಂಕಾಲ ಟೀ ಹೊತ್ತಿಗೆ ಬಂದು ಬಂದು ಹೇಳ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿದ. ಸಂಜೆ ನಾನು ನನ್ನ ತಮ್ಮ ಸೇರಿ ಅವನ ಮನೆಗೆ ಹೋಗಿ ಬಾಗಿಲು ತಟ್ಟಿದಾಗ ಅವನು ಒಳಗಿಂದ ಒಂದು ನಿಮಿಷ ಬದಲಿಸುತ್ತಿದ್ದೇನೆ ಎಂದು ಹೇಳಿದ. ಆಮೇಲೆ ಅವನು ಬಂದು ಬಾಗಿಲು ತೆರೆದ. ಆಗ ಅವನನ್ನು ಕಬಡ್ಡಿ ವೇಷದಲ್ಲಿ ನೋಡಿದ್ದೇ ತಡ, ನನ್ನ ಕಣ್ಣುಗಳೇ ನನ್ನ ನಂಬಲಾರದವೋ ಮನ್ಮಥನೇ ಭೂಮಿಗೆ ಬಂದಂತೆ ಆಗಿತ್ತು. ನಾನು ಅವನನ್ನು ನೋಡಿದ ಬಳಿಕ ಸುಮ್ಮನೆ ನಿಂತಿದ್ದೆ. ಆಗ ಇಬ್ಬರನ್ನು ಒಳಗೆ ಕರೆದ. ನಾನು ಅವನಿಗೆ ಕಬಡ್ಡಿಯ ತಂತ್ರಗಳನ್ನು ಹೇಳಿಕೊಡುತ್ತಿದ್ದೆ. ಹೀಗೆ ಹೇಳಿಕೊಡುವಾಗಲೇ ನನ್ನ ತಮ್ಮನಿಗೆ ಯಾವುದೋ ಫೋನ್ ಬಂದ ಕಾರಣ ಇವನ ಬೈಕ್ ತಗೊಂಡು ಹೊರಗೆ ಹೋದ. ಇನ್ನೂ ಇಬ್ಬರೇ ಹಾಲಿನಲ್ಲಿ ಇದ್ದೆವು. ಆದರೆ ನಾನು ಮಾತ್ರ ಅವತ್ತು ಅವನಿಗೆ ಕಬಡ್ಡಿ ಬಗ್ಗೆ ಹೇಳಿಕೊಡುತ್ತಿದ್ದೆ. ಈ ವೇಳೆ ನಾನು ಮುಂದೆ ನಿಂತು ಕಾಲೆಳೆಯುವಂತೆ ಹೇಳಿದಾಗ ಅವನು ಜೋರಾಗಿ ಎಳೆದು ಬಿಟ್ಟ. ನಾನು ಕೂಡಲೇ ಅವನ ಮೇಲೆ ಬಿದ್ದೆ. ಅವನು ಒಂದು ಕ್ಷಣ ಸುಮ್ಮನಾಗಿದ್ದ. ಆಮೇಲೆ ನಾನು ಎದ್ದು ಕಬಡ್ಡಿ ಹೇಳಿ ಕೊಡುವಾಗ ಇಷ್ಟು ಜೋರಾಗಿ ಕಾಲು ಎಳೆದರೆ ಹೇಗೆ ಎಂದು ಕೇಳಿದಾಗ ಕ್ಷಮಿಸು ಅಂತ ಹೇಳಿದ. ಆದರೆ ಹೀಗೆ ಬಿದ್ದ ಮೇಲೆ ಕಬಡ್ಡಿ ಹೇಳುವಾಗ ನನಗೆ ಬೇರೆಯದೇ ಚಿಂತೆಯಾಗಿತು. ಏಕೆಂದರೆ 6 ತಿಂಗಳಿನಿಂದ ಹಸಿವಿನಿಂದ ಕಂಗೆಟ್ಟಿದ್ದೆ. ಈ ಬಗ್ಗೆ ಎಲ್ಲಿಯೂ ಹೇಳುವಂತೆ ಇರಲಿಲ್ಲ. ಆದರೆ ಅವನನ್ನು ಆ ಅವತಾರದಲ್ಲಿ ನೋಡಿದ ಮೇಲೆ ನನಗೆ ಏನು ಮಾಡಬೇಕೆಂದು ದಿಕ್ಕು ತೋಚಲಿಲ್ಲ. ಆಮೇಲೆ ನನ್ನ ತಮ್ಮ ಬಂದ. ಆಮೇಲೆ ಇಬ್ಬರು ಸೇರಿ ಅವನಿಗೆ ಕಬಡ್ಡಿ ಹೇಳಿ ಅಲ್ಲಿಂದ ಹೊರಟೆ. ಹೀಗೆ ಕಬಡ್ಡಿ ಹೇಳಿ ಕೊಡುವಾಗ ನಾನು 2-3 ಬಾರಿ ಬಿದ್ದರೂ ಸಹಿತ ನಾನು ಅವನಿಗೆ ವಿರೋಧಿಗಳನ್ನು ಎದುರಿಸಿ ಹೇಗೆ ತಡೆಯುವುದು ಎಂಬ ಕುರಿತು ವಿಶೇಷ ತರಬೇತಿ ನೀಡಿದೆ. ಜೊತೆಗೆ 2 ದಿನದಲ್ಲಿ ಎಲ್ಲಾ ಅಗತ್ಯ ಕಬಡ್ಡಿ ತಂತ್ರಗಳನ್ನು ಶ್ರದ್ಧೆಯಿಂದ ಕಲಿಸಿದೆ. ಆದರೆ ಈ ವೇಳೆ ಮೊದಲಿಗಿಂತ ಹೆಚ್ಚು ಹತ್ತಿರವಾಗಿ ಅವನ ಮೇಲೆ ನನಗೆ ಒಳ್ಳೆಯ ಅಭಿಪ್ರಾಯ ಮೂಡಿತು. ಅವನ ಮೇಲಿನ ಅಭಿಪ್ರಾಯಗಳು ಬದಲಾಗತೊಡಗಿದವು. ಆದರೆ ಮತ್ತೊಂದೆಡೆ ಈ 2 ದಿನದಲ್ಲಿ ನಾನು 4 ಬಾರಿ ಕೈ ಕೆಲಸ ಮಾಡಿದ್ದೆ. ಕಬಡ್ಡಿ ಹೇಳಿ ಕೊಟ್ಟ ಬಳಿಕ ಕೂಡಲೇ ಮನೆಗೆ ಹೋಗಿ ಆ ಕೆಲಸವನ್ನು ಮಾಡುತ್ತಿದ್ದೆ. ಆಗಲೇ ನನಗೆ ಸ್ವಲ್ಪ ಸಮಾಧಾನ ಎನಿಸುತ್ತಿತ್ತು. ಇದಾದ ಒಂದಿಷ್ಟು ತಿಂಗಳು ಬಳಿಕ ನಮ್ಮ ಮನೆಯಲ್ಲಿ ಯಾವುದೋ ಕಾರಣಕ್ಕೆ ಊರಿಗೆ ಹೋದಾಗ ಅವನು ನಮ್ಮ ಮನೆಗೆ ಬಂದಿದ್ದ. ಆಗ ಮನೆಯಲ್ಲಿ ನಾನು ಮಾತ್ರ ಇದ್ದೆ. ಆಗ ಅವನು ಸುಮ್ಮನೆ ಮಧ್ಯಾಹ್ನ ಹೊತ್ತಿನಲ್ಲಿ ಬಂದಿದ್ದ. ಆಗ ನಾನು ಅವನಿಗೆ ಕಾಲೇಜಿನ ಬಗ್ಗೆ ಕೇಳೋಕೆ ಶುರು ಮಾಡಿದೆ. 5-6 ಪ್ರಶ್ನೆ ಕೇಳಿದ ಬಳಿಕ ನಾನು ಅವನಿಗೆ ನೀನು ಯಾರಿಗೂ ಹೇಳಲ್ಲ ಎಂದರೆ ಒಂದು ಮಾತು ಕೇಳ್ತೀನಿ, ನಿಜ ಹೇಳು ಅಂತ ಕೇಳಿದೆ. ಆಗ ಅವನು ಸರಿ ಕೇಳು ಅಂತ ಹೇಳಿದ. ಆಗ ನಾನು ಎಷ್ಟು ಹಿಂದೆ ಬಿದ್ದಿದ್ದಾರೆ ಎಂದು ಕೇಳಿದಾಗ ಅವನು ಸಾಕಷ್ಟು ಜನ ಬಿದ್ದಿದ್ದಾರೆ, ಆದರೆ ನಾನು ಮಾತ್ರ ಯಾರಿಗೂ ಓಕೆ ಅಂತ ಹೇಳಿಲ್ಲ ಎಂದು ಹೇಳಿದ. ಆಗ ನಾನು ಯಾಕೆ ಎಂದು ಕೇಳಿದಾಗ ಅವನು ನನಗೆ ಅವರೆಲ್ಲ ಫ್ರೆಂಡ್ಸ್ ಮಾತ್ರ ಅಂತ ಹೇಳಿದ. ಆಗ ನಾನು ಮತ್ತೆ ನಾನು ಫ್ರೆಂಡ್ಸ್ ಅಲ್ವಾ ಎಂದು ಕೇಳಿದಾಗ ಅವನು ಸುಮ್ಮನಾದ. ಆಮೇಲೆ ನಾನು ಹೇಳು ಪರವಾಗಿಲ್ಲ ಎಂದಾಗ ಅವನು ಏನಿಲ್ಲ ಬಿಡು ಎಂದು ಸುಮ್ಮನಾದ. ಆದರೆ ನನಗೆ ಅವನ ಮಾತಿನ ಅರ್ಥ ಆಗಿತ್ತು. ಕೆಲವರಿಗೆ ತಮಗಿಂತ ಜಾಸ್ತಿ ವಯಸ್ಸಿನವರು ಇಷ್ಟ ಆಗುತ್ತಾರೆ, ಆದರೆ ಹೇಳಿಕೊಳ್ಳಲು ಆಗುವುದಿಲ್ಲ, ಹೀಗಾಗಿ ಅವರು ಸುಮ್ಮನೆ ಇರುತ್ತಾರೆ ಎಂದು ನನಗೆ ಮೊದಲೇ ಗೊತ್ತಿತ್ತು. ಮನೆಯಲ್ಲಿ ಎಲ್ಲವೂ ಶಾಂತವಾಗಿದ್ದರಿಂದ ಎಲ್ಲರೂ ಹೊರಗೆ ಹೋಗಿದ್ದರು. ಮೊದಲೇ ಎಲ್ಲವೂ ಗೊತ್ತಿದ್ದ ನಾನು ಅಲ್ಲಿಯೇ ಆ ಕೆಲಸವನ್ನು ಮುಗಿಸಿದೆ. ಆ ಕಬಡ್ಡಿ ಬಗ್ಗೆ ಸಾಕಷ್ಟು ಕೇಳಿಕೊಟ್ಟೆ. ಆದರೆ ಅದೇ ದಿನ ಸಾಯಂಕಾಲ ಅವನು ಎರಡನೇ ಸುತ್ತಿನ ಕಬಡ್ಡಿಯಲ್ಲಿ ಚೆನ್ನಾಗಿ ಆಡಿದ್ದ. ಅವನ ಆಟವನ್ನು ಕಂಡು ನನಗೂ ಗಾಬರಿಯಾಗಿತ್ತು. ಕಬಡ್ಡಿಯ ನಡುವೆ ನಾನು ಆಗಾಗ ಹಾಡನ್ನು ಗೂಢ ಹಾಡಿದ್ದೆ. ಹೀಗೆ ಒಂದಿಷ್ಟು ಹೊತ್ತಿನ ಬಳಿಕ ಕಬಡ್ಡಿ ಮುಗಿದ ಮೇಲೆ ಅವನೇ ಪಂದ್ಯ ವಿಜಯಶಾಲಿಯಾಗಿದ್ದ. ನಾನು ಅವನಿಗೆ ಕಬಡ್ಡಿ ಆಡಿದ್ದಕ್ಕೆ ಧನ್ಯವಾದ ಎಂದು ಹೇಳಿದಾಗ ಅವನು ಪರವಾಗಿಲ್ಲ ಎಂದು ಹೇಳಿ, ನೀನೇ ನನಗೆ ತರಬೇತಿ ನೀಡಿದ್ದು ಎಂದು ಹೇಳಿ ನಕ್ಕ. ನಾನು ಕೂಡ ಸುಮ್ಮನಾದೆ. ಆಮೇಲೆ ನಾನು ಸಮಯ ಸಿಕ್ಕಗೊಮ್ಮೆ ಕಬಡ್ಡಿ ಆಟವನ್ನು ಆಡುತ್ತಿದ್ದೆ. ಹೀಗೆ ಕೆಲವು ತಿಂಗಳು ಬಳಿಕ ನಾನು ನನ್ನ ಕರಿಮಣಿ ಮಾಲೀಕನ ಜೊತೆಗೆ ದುಬೈಗೆ ಶಿಫ್ಟ್ ಆಗಿದ್ದು ಇವಾಗ ಇಲ್ಲಿಯೇ ಹಾಯಾಗಿ ಇದ್ದೇನೆ. ಈ ವಿಶಾಲ ನಗರದಲ್ಲಿ ನಾನು ಯಾವಾಗಲೂ ನಮ್ಮ ಹಳೆಯ ನೆನಪುಗಳನ್ನು ನೆನೆಸಿಕೊಳ್ಳುತ್ತೇನೆ. ಆದರೆ ಇಂದು ಎಲ್ಲವೂ ಬದಲಾಗಿದೆ. ನನ್ನ ಅವನ ಸ್ನೇಹವು ನಿಂತು ಬಿಟ್ಟಿದೆ. ಇವಾಗ ನಾನು ನನ್ನದೇ ಲೋಕದಲ್ಲಿ ಆರಾಮವಾಗಿದ್ದು ಈ ಹಿಂದೆ ನಡೆದ ಎಲ್ಲಾ ಘಟನೆಗಳನ್ನು ಮರೆತು ಹೊಸ ಜೀವನವನ್ನು ನಡೆಸುತ್ತಿದ್ದೇನೆ. ಏಕೆಂದರೆ ತಪ್ಪುಗಳನ್ನು ಎಂದಿಗೂ ಮೇಲಿಂದ ಮೇಲೆ ಮಾಡಬಾರದು ಎನ್ನುವುದು ನನ್ನ ಉದ್ದೇಶವಾಗಿದೆ. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಇರುವ ಜೀವನವನ್ನು ಚೆನ್ನಾಗಿ ನಡೆಸಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.